Thank you bro, Sudeep bro, thank you ಕರ್ಕೊಂಬಂದಿದ್ದಕ್ಕೆ ಇಲ್ಲಿ.
ಒದ್ದಾಡಿ ಒದ್ದಾಡಿ ಕರ್ಕೊಂಡು ಬಂದಿದ್ದೀವಿ.
ನಮ್ಮ ಬಾಸ್.
ಮೇಲೆ ವಿಡಿಯೋ ವಿಡಿಯೋ ಹೊಂಡಿತ್ರ ಸೋರ್ಸ್ಕೊ ಬಂದ್ಬಿಟ್ಟು ಮೇಲೆ ಎದೂ ಇಲ್ಲ ಸರ್.
ಮಚ್ಚ, ಚೆನ್ನಾಗಿದೆ ಬರ್ಸ್. ಸೊ ಫ್ರೆಂಡ್ಸ್, ಮದುವೆ ಮುಗಿಸ್ಕೊಂಡು ಬಂದು
ಇನ್ನ ರಿಸೆಪ್ಷನ್ ಬಾಕಿ ಇದೆ.
ರಿಸೆಪ್ಷನ್ ನೈಟ್ ಇದೆ. ಸೊ ಇವಾಗ ಮದುವೆ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಸಂಬಂಧ ಊಟ, ಸಂಬಂಧ ಊಟ ರಾತ್ರಿ.
ಅಣ್ಣ, ಲೋಕಲ್ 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 ಅಣ್ಣ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಶೂ ಕಳ್ಕೊಂಡಿರೋದ್ ಬಗ್ಗೆ ಏನೋ ಮಾತಾಡ್ತೀರಿ?
ಶೂನ ನಿನ್ನೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಡೆಕಾಥ್ಲಾನ್ ತೊಗೊಂಡಿರೋದು 2,500 ಕೊಟ್ಟು ಶೂ ತೊಗೊಂಡಿದ್ದೀವಿ. ಅದನ್ನ ಕಳೆದಾಕಿದ್ದಾರೆ ಇಲ್ಲಿ. ಯಾರು
ಕಳ್ದಾಕಿರಲ್ಲ, ನೀನ್ ಕಳ್ದಾಕೊಂಡಿದೀಯ ಅಂತ ಹೇಳು.
ಒಬ್ರ ಮೇಲೆ ಒಬ್ರು ಆಗ್ತಾ ಇದಾರೆ. ಇಲ್ಲಿ ನೋಡಿ, ಎಲ್ಲಾರು ಶೂ ತಗೊಂಡ್ಬಂದಿದ್ದಾರೆ, ನಾನು ಮಾತ್ರ ಕೆರದಲ್ಲಿ ಬಂದಿದ್ದೀನಿ. ಈ ತರ ಸಿಚುವೇಶನ್ ತಗೊಂಬಂದು ಇಟ್ಟವ್ರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ರಾಹುಲ್ ರಾಕಿನೋ ಅಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ.
ಇಬ್ರಲ್ಲಿ ಒಬ್ರು ಮಾಡಿದ್ದಾರೆ ಒಟ್ನಲ್ಲಿ.
ಬಿಟ್ಟಾಕು ಈಗ. ಶೂ ಕಳ್ದೋಯ್ತು, ನಿನ್ ಪಾಪಲ್ಲೂ ಕಳ್ದೋಯ್ತು, ಆರಾಮ್ ಸೇರಿ ಇವಾಗ.
ಪಾಪ ಕಳ್ದೋಗೋದಲ್ಲಪ್ಪ.
ಹೊಸ ಪಾಪಗಳು.
ನೀವು ಶೂ ಎಲ್ಲಿ ಬಿಟ್ಟಿದ್ದೀರಾ ಅಂತ ನನಗೆ ಗೊತ್ತಾಗ್ಬೇಕು. ನೀವು ನಶ ಆಗ್ಬಿಟ್ಟು ಬಿಟ್ಬಿಟ್ಟು ನಮ್ನೇ ನಶ ಅಂತ ನೀವು ಹೇಳ್ತೀರಲ್ಲ, ಅದು ಪ್ರಾಬ್ಲಮ್.
ಅಯ್ಯೋ ಸರಿ, ನಿನ್ನ ಕೈಲಿ ಯಾರ ಬ್ಯಾಗ್ ಇತ್ತಪ್ಪ? ನಿನ್ ಬ್ಯಾಗ್ ಹಿಡ್ಕೊಂಡಿದ್ದೆ, ಮತ್ತೆ ಕಿರಣ್ ಬ್ಯಾಗ್ ಹಿಡ್ಕೊಂಡಿದ್ದೆ ಅಲ್ವಾ? ನಿಂದು ನಿನ್ನ ಹತ್ರ ಇತ್ತು ಬ್ಯಾಗು. ನೀನ್ ಯಾಕೆ ಖಾಲಿ ಕೈಲಿ ಬಂದೆ? ನನ್ನ ಬ್ಯಾಗ್ ನಾನು ಇಟ್ಕೊಂಡಿದ್ದೆ. ಇನ್ನೇನು?
ಕೇಳೋನ್ನ, ಖಾಲಿ ಕೈಲಿ ಬಂದ ನಾನು? ಕರೆಕ್ಟ್ ಆಗಿ ಹೇಳು. ಬ್ಯಾಗ್ ನಿನ್ನ ಹತ್ರ ಇಸ್ಕೊಂಡ?
ಬ್ಯಾಗ್ ಇಸ್ಕೊಂಡಿದ್ದು ಆಟೋ ನಿಲ್ದಾಗ ಇಸ್ಕೊಂಡ ನೀನು. ಖಾಲಿ ಕೈಲಿ ತಾನೇ ಇದ್ದಿದ್ದು.
ಇದ್ದಾಗ ಅವನ ಹತ್ರ ಇವನ ಹತ್ರ ಮಾತಾಡ್ದ ಕರಿತಾನೆ ಇದ್ರಲ್ಲ ನೀವು, ಅಣ್ಣ ಕಿರಣ ಅಣ್ಣ ಬಾಯ್ಲಿ ಮಾತಾಡು, ಕಿರಣ ಬಾಯ್ಲಿ.
ಕಿರಣ್, ನೀನು ಓಡೋದಲ್ಲ ಸುಯಿ ಅಂತ.
ಅಲ್ಲ್ ನೋಡಿ, ಸಂತು ಬಂದ್ರು.
Hi bro.
ಸಂದೀಪ ಬುಕ್ ಮಾಡಿದ್ದ ಅವ್ನು ನಾಲ್ಕು ಎಲ್ಲ ಒಂದೊಂದೇ.
ಕೊಟ್ಟಿಗೆ ಹೊಸ ಸ್ಲೀಪರ್ ಬಂತು.
ಆಗತ್ ಕಣದು.
ಸಖತ್ತಾಗೈತೆ ಬಿಡು, ಇದೆಲ್ಲ ಇರ್ಲಿ.
ಬಾವಿ. ಓ, ಸಖತ್ ದೊಡ್ಡದಿದೆ. ಸಂತೋಣ ಮನೆ ಇದು, ಸಂತೋಣವ್ರ ಮನೆ ಬಾವಿ ಇದು. ಸಖತ್ತಾಗಿದೆ. Hi Karunadu, welcome to my YouTube channel. So ನಾವು ಯಾಕೆ ಬಂದಿದ್ದೀವಿ ಕುಂದಾಪುರಗೆ. ಸೊ ಕುಂದಾಪುರದಲ್ಲಿ ಸಂತೋಣ ಮನೆ ಹತ್ರ ಇದ್ದೀವಿ. ನಿನ್ನೆ ನೈಟು 11 ಗಂಟೆಗೆ ಬಸ್ ಹತ್ತಿದ್ದು ನಾವು. ನಿನ್ನೆ ನೈಟ್ 11 ಗಂಟೆಗೆ ಬಸ್ ಹತ್ತಿ ಇವಾಗ ಬಂದಿದ್ದು ನಾವು ಇಲ್ಲಿಗೆ ಕುಂದಾಪುರಕ್ಕೆ. ಅದು 3 ಬಸ್ ಚೇಂಜ್ ಮಾಡಿದ್ದೀವಿ. ನಮ್ಮ ಅವಸ್ಥೆ ಏನು ಕೇಳ್ತೀರಾ? 3 ಬಸ್ ಚೇಂಜ್ ಮಾಡಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು.
8 ಗಂಟೆಗೆ ಅಲ್ಲುಜೋನು ಕಿರಣನ್ ಸವಾಸ ಮಾಡಿ 12:30ಗೆ ಅಲ್ಲಿಸ್ತಾ ಇದ್ದೀನಿ ನಾನು ಇವತ್ತು. ಏನು ನೋಡೋಣ ಹೇಳಿ. ಕಿರಣ್ ಸವಾಸ.
ಯಾರ ಸವಾಸನೂ ಇಲ್ಲ ಫ್ರೆಂಡ್ಸ್.
ನಿನ್ನೆ 11 ಗಂಟೆಗೆ ಬಸ್
ಸಿಚುವೇಶನ್ ಆಗಿದ್ದು ಎಲ್ಲ ಈ ನನ್ನ ಮಕ್ಕಳಿಂದಾನೆ. ಬೇಗ ರೆಡಿ ಆಗ್ರು ಅಂತ ಹೇಳಿದ್ರೆ ಈ ತರ ಮಾಡ್ತಾರೆ.
ಹಾಂ,
ಓಕೆನಾ?
ನಾ ಬೇಗ ರೆಡಿ ಆಗ.
ಹೇಳಿ 7 ಗಂಟೆಗೆ ಸ್ಟೋರ್ ಬಿಟ್ಬಿಟ್ಟು 9 ಗಂಟೆಗೆ ಬಂದ್ರು ಅಂತ ಹೇಳಿದ್ರೆ 11 ಗಂಟೆಗೆ ಬಂದವ್ರು.
ಓ ಬರೀ ಸುಳ್ಳು.
ಏನ್ ಮಾಡ್ತೀರಾ ಹೇಳಿ.
ಎಷ್ಟು ಗಂಟೆಗೆ ಬಂದಿ ನೀವು ಬಸ್ ಸ್ಟ್ಯಾಂಡಿಗೆ?
9 ಗಂಟೆ.
ಹ್ಞೂ, ಅಣ್ಣ ಎಷ್ಟೊತ್ತಿಗೆ ಬಂದಿದ್ದು?
9:45.
ಹಾಂ, ಹ್ಞೂ, 9:45ಗೆ ಬಂದಿದ್ದು ನೀನು.
ಏನಕ್ಕೆ ಸುಳ್ಳು ಹೇಳ್ತೀಯ?
ಏಯ್, ನನ್ನ ಫೋನಲ್ಲಿ ಅಲ್ಲೈತೆ.
ನಮಗೆ 9 ಗಂಟೆಗೆ ಬರೋಕೆ ಹೇಳಿ 9:45ಗೆ ಬಂದಿರೋ ಆಸಾಮಿ.
ಕಾಲ್ ಹಾಕ್, ಕಾಲ್ ಹಾಕ್ ತೆಗಿ ಹೇಳ್ತೀವಿ.
ಎಷ್ಟೊತ್ತಾದ್ರೂ ನವರಂಗಲ್ಲಿ ಬಸ್ ಬರಲಿಲ್ಲ ಅಂತ ಮತ್ತೆ ಮೆಜೆಸ್ಟಿಕ್ ಹೋಗಿ ಅಲ್ಲಿ 11 ಗಂಟೆಗೆ ಬಸ್ ಹತ್ತಿ ಮೂರು ಮೂರು ಬಸ್ ಚೇಂಜ್ ಮಾಡಿಸಿ ನಿಂಗೆ ಕುಂದಾಪುರ ಕರ್ಕೊಂಡ್ ಬಂದಿದ್ದು. ಫಸ್ಟ್ ಟೈಮು ಕುಂದಾಪುರಕ್ಕೆ ಬರೋಕ್ಕೆ ಮೂರು ಮೂರು ಬಸ್ ಚೇಂಜ್ ಮಾಡ್ಸಿರೋ ನೀನು. ಲಾಂಗ್ ಜರ್ನಿ ನಮ್ಮದು, ಲಾಂಗ್ ಸ್ಟೋರಿ.
ಅದು ಹೆಂಗ್ ಗೊತ್ತಾ, ಹಿಂಗ್ ತಿನ್ನೋದು ಹಿಂಗ್ ತಿಂದಿದೀವಿ.
ಹಾಂ, ಬರ್ತಾ ಅಣ್ಣಂದೊಂದು ಕಾಮಿಡಿ ಇತ್ತು, ರಾಹುಲ್ ಅಣ್ಣಂದು. ಹೋಗ್ತಾ ಬೇಕಾದ್ರೆ ಕಿರಣ್ ಅಣ್ಣ ಎಕ್ಸ್ಪ್ಲೇನ್ ಮಾಡ್ತಾರೆ ಕಾಮಿಡಿನ.
ಕಾಮಿಡಿ ಎಂದಾರು ಬಿಕ್ಕಡಿ ಇರಲ್ಲ.
ಏ ಬಿಲ್ಲಿ,
ನೋಡಿ, ಪ್ರೆಗ್ನೆಂಟ್ ವರ್ಷ
ಅದ್ರ ಹೆಸರೇನು?
ರಾಹುಲ ಬಿಲ್ಲಿ ಲಿಲ್ಲಿ.
ಇದ್ರ ಹೆಸರು ಹಂಗ ನಾನು ಹಿಡ್ಕೊಂಡಿದ್ದು ಲಿಲ್ಲಿನಾ? ಇದು ಬಿಲ್ಲಿ,
ಏ ಲಿಲ್ಲಿ ಬಾಯ್.
ನೀನು ಗಿಲ್ಲಿ, ಗಿಲ್ಲಿನ ಬುಲ್ಲಿ.
ಇವನು
ಏನ್ ಗಿಡಣ ಇದು ಅಂದ್ರೆ?
ಚಾರ್ ಗಿಡ, ಚಾರ್ ಗಿಡ, ಚಾರ್ ಗಿಡ. ಸೊನೆ ಅದು, ಸೊನೆ ಗಿಂಡದು.
ಈಗ ಈ ಎಲೆ ತೆಗೆದು ಇವ್ನಿಗೆ ಹಾಕಿದ್ರೆ ಏನಾಗುತ್ತೆ?
ಕಪ್ಪು ಮುಖ ವೈಟ್ ಆಗುತ್ತೆ.
ಇದು ಅದೇ ಅಲ್ವಾ?
ಓಡ್ಸ್ಬೇಡ ಅಂದ್ರೆ.
ಅದು ಹಿಂಗ್ ಗೊತ್ತಾಗುತ್ತೆ, ಎಲ್ಲ ಒಂದೇ ಎಲೆ ತರ ಐತಲ್ಲ ಅದು.
ಇಲ್ಲ,
ಸೊ ಇದು ಹೆವಿ ಡೇಂಜರ್ ಗಿಡ ಇದು. ಏನಂದ್ರೆ ಹೆಸರು ಇದ್ರದ್ದು?
ಯಾವ ಹೋಗಿ
ಚಾರ್ ಗಿಡ ಅಂತೀವಿ ಕುಂದಾಪುರ ಕಡೆ.
ಚಾರ್ ಗಿಡ. ಹಾಂ, ಚಾರ್ ಗಿಡ ಅಂತ ಹೆವಿ ಡೇಂಜರ್ ಅಂತ. ಇದನ್ನೇನಾದ್ರು ವಾರದ್ರ ಮೈಲ್ ಹಾಕಿದ್ರೆ ಹೆವಿ ತುರ್ಕೆ ಸ್ಟಾರ್ಟ್ ಆಗಿ ಫುಲ್ಲು ಒಂಥರ ಸುಟ್ಟೋದಂಗೆ ಆಗುತ್ತಂತೆ
ಯಾವ ತರ
ಕಿನ್ನೋದಾಗ ಹೋಗುತ್ತೆ.
ಅಣ್ಣ ಹೇಳಿದ್ದು.
ಗಿಡಮೂಲಿಕೆಗಳು ಏನಿದೆ ನೋಡಿ,
ಎಲ್ಲ ಸಂಶೋಧನೆ ಮಾಡ್ತಾರೆ ಏನಿದೆ ಅಂತ. ಇದೆಲ್ಲ ಸಂತೋಣ ಮನೆ ಹತ್ರ ಇರೋದು. ಇದೆಲ್ಲ ಸಂತೋಣ ನಿಮ್ದೆಲ್ಲ ಫುಲ್ ಕಂಪ್ಲೀಟು?
ಎಲ್ಲ ಕಂಪ್ಲೀಟ್ ಇದೆಲ್ಲ ಅವ್ರದ್ದೇ, ಸಂತವ್ರದ್ದೇ ಇಷ್ಟು ಫುಲ್. ಮತ್ತೆ ಆ ಕಡೆ ಆಡಿ ಅಲ್ಲಿ ಹಿಂದೆಗಡೆ ಅವೆಲ್ಲ ಇವ್ರದ್ದೇ ಪೂರ್ತಿ ಫುಲ್
ಹ್ಞೂ.
ರೋಡ್ವರೆಗೂ ಐತೆ.
ರೋಡ್ವರೆಗೂ ಇದೆ ಅಷ್ಟೇ.
ಸೊ ಗಾಯ್ಸ್, ಆ್ಯಕ್ಚುಲಿ ಕುಂದಾಪುರಕ್ಕೆ ಬಂದಿದ್ದೆ ಮದುವೆಗೋಸ್ಕರ. ನಾವು ನೆನ್ನೆನೇ ಬರಬೇಕಿತ್ತು, ಬಟ್ ಇವತ್ತು ಬಂದಿದ್ದೀವಿ. ಇವತ್ತು ಹುಡುಗಿ ಕಡೆ ಮೆಹಂದಿನ, ಹುಡುಗನ ಕಡೆ ಮೆಹಂದಿನ ಇವತ್ತು?
ಹುಡುಗಿ ಕಡೆ
ಆ್ಯಕ್ಚುಲಿ ಇವಾಗ ಹುಡುಗಿ ಕಡೆ ಮೆಹಂದಿರೋದು ಫುಲ್ಲು ಗ್ರ್ಯಾಂಡ್ ಆಗಿದೆ. ಮೆಹಂದಿನ ಎಷ್ಟು ಗ್ರ್ಯಾಂಡ್ ಆಗಿದೆ, ಮದುವೆನ ಎಷ್ಟು ಗ್ರ್ಯಾಂಡ್ ಆಗಿರ್ಬೇಡ. ಸೊ ಈಗ ಏನು ಕಾಣಿಸ್ತಾ ಇದೆಯಲ್ಲ ಒಳಗಡೆ ಹೋಗೋದು ಮದುವೆ ಮೆಹಂದಿ ಕಾರ್ಯಕ್ರಮ. ಇದು ಮೆಹಂದಿ ಕಾರ್ಯಕ್ರಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನು ಸಂತೋಣ ಬರ್ಬೇಕಂತ ವೆಯ್ಟ್ ಮಾಡ್ತಾ ಇದೀವಿ. ಸೊ ಇಲ್ಲಿಂದ ಏನು ಫುಲ್ ಕಾಣಿಸ್ತಾ ಇದೆಯಲ್ಲ, ಫುಲ್ಲು ಇಲ್ಲಿ ಚಿರತೆ ಮತ್ತೆ ಜಿಂಕೆಗಳೆಲ್ಲ ಓಡಾಡ್ತವೆ. ಈಗ ಯಾವುದಿಲ್ಲ, ಮಾರ್ನಿಂಗ್ ಟೈಮ್ ಬರುತ್ತೆ. ಮೆಹಂದಿ ಕಾರ್ಯಕ್ರಮ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಕುಂದಾಪುರ ಮದುವೆ ವೈಬ್ಸ್ ಅಂಡ್ ಶೆಟ್ಟಿಸ್ ಮದುವೆ ವೈಬ್ಸ್.
ನಂದಿಪಾದ ಕೋಟಿ ಬಂಗ್ಲೆ,
ಏನ್ ಕೋಟಿ ಬಂಗ್ಲೆ ಅಂದ್ರೆ?
1 ಕೋಟಿ ಖರ್ಚು ಮಾಡಿ ಒಂದು ಬಂಗ್ಲೆ ಕಟ್ಟಿರೋದು.
ಅದಕ್ಕೆ ಒಂದು ಕೋಟಿ ಬಂಗ್ಲೆನಾ?
ಬಟ್ ಯಾರು ಯಾರು ಇರಲ್ಲ ಈ ಬಂಗ್ಲೆಯಲ್ಲಿ.
ಹೌದಾ?
ಪಾದ.
Varli Chappale, please put your hands together for the beautiful couples on stage. Made for each other, made in heaven. Let them lead a meaningful life. Show some love, show your blessing for Akshay and Shamita.
Fish ಬಾಬಾ ಬಾಬಾ.
रंगीली ते बारा चम लागे मेरे सुआ रंगीली ते बारा। अरे चुनरी तेरी आई हाय चुनरी तेरी चमकनी गुलाबी शरारा। अरे चुनरी तेरी चमक।
ಓಯ್ ಕಿರಣ.
ತುಂಬಾ ಹಳೆ ಇದು.
ಇದು ಸುದೀಪಣ್ಣವ್ರದ್ದು ಪಂಜುರ್ಲಿ ದೈವ ಅಂತಾರಲ್ಲ, ಅದು ದೈವ ಅವರೇ ಪೂಜೆ ಮಾಡೋ. ಸುದೀಪಣ್ಣವ್ರ ತಾತ ಪೂಜೆ ಮಾಡ್ತಾರೆ. ನವಿಲ್ ನೋಡಿ ಇಲ್ಲೇ ಇದೆ, ನಿಯರ್ ಬೈನೇ ಇದೆ, ನಿಯರ್ ನವಿಲ್. ನನಗೆ ನಾನು ಹೋಗೋಷ್ಟರಲ್ಲಿ ಯಾರು ಹೋಗುತ್ತದು. ಇನ್ನು ಗರಿ ಬೆಳೀತಾ ಇದೆ, ಅದು ಚಿಕ್ಕದು ಅನ್ಸುತ್ತೆ, ಗರಿ ಬೆಳೆದಿಲ್ಲ. ಗಾಯ್ಸ್, ನೈಟ್ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಬಟ್ ನಾವು ಲಾಸ್ಟಲ್ಲಿ ಹೋಗಿದ್ದು. ಲಾಸ್ಟ್ ಹೋದ್ರು ನಮಗೆ ಎರಡು ಮೂರು ಡ್ಯಾನ್ಸ್, ಎರಡು ಡ್ಯಾನ್ಸ್ ನೋಡ್ಬೋದು, ಎರಡು ಡ್ಯಾನ್ಸ್ ನೋಡಿದ್ವಿ. ಆಲ್ರೆಡಿ ಫಂಕ್ಷನ್ ಇನ್ನೇನು ಎಂಡ್ ಆಗೋ ಟೈಮಲ್ಲಿ ಹೋಗಿದ್ದು. ಬಟ್ ಚೆನ್ನಾಗಿತ್ತು. ಬೇರೆಯವ್ರ ಮದುವೆಗೆ ಎಷ್ಟು ಬೇಗ ಹೋಗಿ ಏನು ಮಾಡೋಣ ನಾವು, ನನಗೆ ಅದಕ್ಕೆ ಲಾಸ್ಟಲ್ಲಿ ಹೋಗಿದ್ವಿ. ಆ್ಯಂಡ್ ಇವಾಗೆಲ್ಲ ಬೇಗ ಮತ್ತೆ ಎದ್ದು ರೆಡಿ ಆಗ್ತಿದ್ದಾರೆ. ಮುಹೂರ್ತ ಈಗ 11 ಗಂಟೆ ಮುಹೂರ್ತ ಇದೆ. ಆಮೇಲೆ ರಿಸೆಪ್ಷನ್ ಇವತ್ತು ನೈಟ್ ಇದೆ. ಸೊ ಹೋಗೋಣ. ಆ್ಯಂಡ್ ಹೋಗ್ತಾ ಅಲ್ಲಿ ಇನ್ನೊಂದು ಆಂಜನೇಯನ ಒಂದು ಸ್ಮಾರಕ ಇದೆ ದೊಡ್ಡದು, ಅದನ್ನು ನೋಡ್ಕೊಂಡು ಹೋಗೋಣ. ನಾವು ಹೋಗಿ ರೆಡಿ ಆಗೋಣ ಬೇಗ. ಇವಾಗ ಟೀ ಕುಡಿತಿದ್ದಿಲ್ಲ ನೀ ಅನ್ಸಲ್ವಾ?
ನಾನು ಎದ್ದು 6 ಗಂಟೆಗೆ ಎದ್ದಿದ್ದೀನಿ.
ಹೌದಾ?
ಹಾ, ಈಗ ಟೀ ಕುಡಿತಾವನೆ ಅಂತೆ.
ಕಾಣಿಸ್ತಿದೆ ಮಕ್ಕ. ಅಲ್ಲ, ಮಕ್ಕ ಕಾಣಿಸ್ತತೆ ಎದ್ದಿರೋದು ಯಾವಾಗ ಅಂತ.
ಇವಾಗ ನನ್ನ ಮಗ 2 ನಿಮಿಷ ಸ್ನಾನ ಮಾಡ್ಕೊಂಡು ನೋಡಿ ಹಿಂಗೆಲ್ಲ ಮಾಡ್ತಾನೆ. ಯಾಕೆ ತಾಡ ಕರಿ ಕಾಸು?
ಅಯ್ಯೋ ಏ ಪಾಪ, ಯೂಟ್ಯೂಬಲ್ಲಿ ತುಂಬ ಜನ ನೋಡ್ತಾರೆ ಸುಮ್ಮನೆ.
ಹಾಯ್ ಫ್ರೆಂಡ್ಸ್, ಇದೊಂದು ಹೊಂಡೆ, ಅಲ್ಲಿ ಒಳಗ್ ಕುಂತಿರೋದು ಪುಟ್ಟಿ ಚಂಡೆ.
ಹೌದು, ಇಲ್ಲ ಇಲ್ಲ ಹೋಗ್ಬಿಡೆ ನಾನು.
ಅಲ್ಲಿ ಒಳಗೆ
ಮದುವೆ ಕರ್ಕೊಂಡೋಗಿ ಟಿ ಟಿ ಬಂದಿದೆ. ಟಿ ಟಿ ಹತ್ತದ ಜಗಳ ಮಾಡ್ತಾರೆ ಇಬ್ರು.
ಇವರಿಬ್ರು.
ಅಲ್ಲ, ಯಾರನ್ನ ಕರ್ಕೊಂಡೋಗಿ ಬಿಡೋದು ಮತ್ತೆ?
ಈಗ ಯಾರನ್ನ ಕರ್ಕೊಂಡೋಗಿ ಬಿಟ್ಟವ್ರು ಅಲ್ಲಿಗೆ?
ಓ ಹಂಗೆ ಇವಾಗ ಮತ್ತೆ ನಮ್ಮನ್ನ ಕರ್ಕೊಂಡ್ ಬರ್ತಾರ ಇಲ್ಲಿಗೆ?
ಹಾ, ಗೊತ್ತಾಗಲ್ವಾ ನಿಂಗೆ? ಮತ್ತೆ
ನಡಿ, ಹತ್ತಿ ಹತ್ತಿ ಬೇಗ ಹತ್ತಿ
ಮತ್ತೆ ಅಲ್ಲೇನೋ 3 ಟೇಬಲ್ ಬುಕ್ ಮಾಡಿದೀನಿ ಅಂದೆ.
ಅವರು ಅಲ್ಲಿ ನಮಸ್ತೆ ಅಲ್ಲಿ
ಅವ್ರದ್ದು ಒಂದು ಮಾಡಿ.
ಮನೆ ಹತ್ರ ಅವ್ರೆ.
ಹತ್ತಿ ಹತ್ತಿ ಮಾಡ್ತೀವಿ.
ಅಣ್ಣ ನಿಮ್ದು ಎಲ್ಲಿ ಅಣ್ಣ? ಕುಂದಾಪುರ ಅಣ್ಣ ನಿಮ್ದು ಪ್ರಾಪರು? ನಿಮ್ದು ಟೂರ್ಸ್ ಅಂಡ್ ಟ್ರಾವೆಲ್ಸು. ಇವರು ನಮ್ಮ ಸುದೀಪ್ ಇದಾರಲ್ಲ, ಅವ್ರ ಫ್ರೆಂಡೇನೆ. ಈ ಕಡೆ ಏನಾರ ಬಂತು ಅಂತ ಹೇಳಿದ್ರೆ ಯಾರಿಗಾನ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಏನಾರ ಬೇಕು ಅಂದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ನು ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. ಯೂಟ್ಯೂಬ್ ಬ್ಲಾಗರ್ ಅಣ್ಣ.
ಓ ಸಂತೋಣ, ತೋರಿಸಿ ಸ್ವಲ್ಪ ಹೆಂಗ್ ರೆಡಿ ಆಗಿದ್ದೀರಾ ಅಂತ. ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟಾರಣ್ಣ.
ಅಲ್ಲಿ ಶೂ ನೋಡು.
ಪಾಲಿಶು. ಕುಂದಾಪುರದಲ್ಲಿ ಬೆಂಗಳೂರಿಗಿಂತ ಶೆಕೆ ಜಾಸ್ತಿ ಅಲ್ವಾ? ಹೆವಿ ಶೆಕೆ ಇದೆ.
ಸಮುದ್ರ ಹತ್ರ ಅಲ್ವಾ, ಇಲ್ಲಿ ಆಪೋಸಿಟ್ ರೋಡ್ ಹೋದ್ರೆ ಸಮುದ್ರ.
ಓ, ಯಾರ್ದೋ ಮದ್ವೆಯಲ್ಲಿ ಉಂಡೋಣೆ ಜಾಣ ಅಂತೆ ನಾವಪ್ಪ ಹೇಳ್ತಾ ಇದ್ರು. ನಾವು ಯಾರ್ದೋ ಮದ್ವೆಗೆ ಬಂದು ಉಂಡು ಕುಣ್ದು ಎಲ್ಲ ಮಾಡಿದ್ವಿ.
ಯಾರ್ದಲ್ಲ, ಗೊತ್ತಿರೋರ್ದೇನೆ ನಮ್ಗೆ ಕರ್ಕೊಂಬ ಅಂತ ಹೇಳಿದ್ರಲ್ಲ, ಅದಕ್ಕೆ.
ಬಟ್ ನಿಜ ನನಗಂತೂ ಗೊತ್ತಿಲ್ಲ, ಅಣ್ಣಂಗೆ ಗೊತ್ತು.
ಹಾ,
ಆದ್ರೆ ಅಲ್ಲಿ ಪ್ಯಾಲೇಸ್ ಗ್ರೌಂಡ್ ಯಾವ ರೀತಿ ಇರುತ್ತೆ, ಇಲ್ಲಿ ನಾರ್ಮಲ್ ಚೌಟ್ರಿಗಳೇ ಪ್ಯಾಲೇಸ್ ಗ್ರೌಂಡ್ ತರ ಇರುತ್ತೆ.
ಓ ಹೆಂಗಿದೆ ಗೊತ್ತಾ ಇಲ್ಲಿ ಪ್ಯಾಲೇಸು ಫುಲ್ಲು ಮಸ್ತ್ ಆಗಿದೆ ಮಾತ್ರ. ಶೆಟ್ಟಿಸ್ ಮದ್ವೆ ಈ ತರ ಇಷ್ಟು ಗ್ರ್ಯಾಂಡ್ ಆಗಿರ್ತದೆ ನನಗೆ ಗೊತ್ತಿರ್ಲಿಲ್ಲ. ತುಂಬಾ ಚೆನ್ನಾಗಿದೆ. ಇವಾಗ ಮುಹೂರ್ತ ನಡೀತಾ ಇದೆ, ಮುಹೂರ್ತ ಇದೀವಿ ಎಲ್ಲ. ಈ ತರ ಉದ್ದ ಇಡ್ತಾರಲ್ಲ, ಅದು ದೇವರಿಗೆ ಮತ್ತೆ ಎಡೆ ಇಡಕ್ ಮಾತ್ರ ಅಂತೆ. ಸೊ ಕುಂದಾಪುರದಲ್ಲಿ ಊಟಕ್ಕೆಲ್ಲ ಈ ತರ ಉದ್ದ ಉದ್ದ ಇಡ್ತಾರೆ. ನಾವ್ ಈ ತರ ಉದ್ದ ಉದ್ದ ಅಡ್ಡಡ್ಡ ಹಿಡ್ಕೊಂಡು ತಿಂತೀವಿ, ನಮಗೆ ಆ ಥರ ಸೆಟ್ ಆಗಲ್ಲ. ಅದಕ್ಕೆ ನೋಡಿ ಆ ಕಡೆ ಎಲ್ಲ ಉದ್ದುದ್ದನೇ ಇಟ್ಟಿದ್ದಾರೆ ಎಲೆಗಳನ್ನ. ಹೆಂಗಿತ್ತು ಬ್ರೋ ಕುಂದಾಪುರ ಶೆಟ್ಟಿಸ್ ಮದುವೆ ಊಟ?
ಚೆನ್ನಾಗಿತ್ತು.
ಇಲ್ಲೇನಂದ್ರೆ ಎಲ್ಲ ಉಲ್ಟಾ, ಫಸ್ಟು ಖಾರ ಎಲ್ಲ ಬಡಿಸ್ಕೊಂಡು ಲಾಸ್ಟಲ್ಲಿ ಸ್ವೀಟ್ ಕೊಟ್ಟಿದ್ದು.
ಖಾರ.
ನಮ್ಮ ಸೈಡಲ್ಲ ಅಂದರೆ ಫಸ್ಟ್ ಸ್ವೀಟ್ ಬಡಿಸ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಖಾರವರೆಗೂ ಮಾಡ್ತಾರೆ. ಬಟ್ ಇಲ್ಲಿ ಫಸ್ಟು ಎಲ್ಲ ಅನ್ನ ಸಾಂಬಾರು ಅದು ಇದೆಲ್ಲ ಬಡಿಸಿ ಲಾಸ್ಟಲ್ಲಿ ಸ್ವೀಟ್ ತೊಗೊಂಬಂದಿದ್ರು. ಬಟ್ ಪರವಾಗಿಲ್ಲ, ಚೆನ್ನಾಗಿತ್ತು ಊಟ. ಸೊ ಇವಾಗ ಮತ್ತೆ ಇಲ್ಲಿಂದ ಎಲ್ಲಿ ಹೋಗೋದು ಬ್ರೋ? ಇಲ್ಲಿಂದ ಸೀದಾ ಮನೆಗೆ ಹೋಗಿ ರೆಸ್ಟ್ ಮಾಡೋದು, ಮತ್ತೆ ನೈಟ್ ರಿಸೆಪ್ಷನ್ ಇದೆ, ರಿಸೆಪ್ಷನ್ ಬರೋದು. ಬಟ್ ಹೋಗ್ತಾ ಇಲ್ಲೊಂದು ಆಂಜನೇಯನ ಸ್ಟ್ಯಾಚು ಇದೆ ದೊಡ್ಡದು, ಅದನ್ನ ನೋಡ್ಲೇಬೇಕಂತ ಹಠ ಮಾಡ್ತಾ ಇದೀನಿ. ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಮ್ಮ ಅಣ್ಣಂದಿರಿಗೆ ಎಲ್ಲರಿಗೂ ಇವತ್ತು ಕೊಲೆನೇ ಮಾಡ್ತೀನಿ ನಾನು ಪಕ್ಕ. ಇದು ಮಾತ್ರ
ಏಯ್ ಕಿರಣ್,
ಏನು ಭಯನ ಅವನ ಮುಂದೆನೇ ಹೇಳ್ತೀನಿ. ಕಿರಣ್ ಕೊಲೆ ಆಗುತ್ತೆ ಇವತ್ತಿಂದು.
ದೇವಸ್ಥಾನ ಕರ್ಕೊಂಬಂದ ನಮ್ ರಾಕಿ. ಓಡಾಡ್ತಾ ಇದೀವಿ. ಓ, ದೊಡ್ಡ ಆಂಜನೇಯ.
ಕಟ್ ಮಾಡು.
ಇಲ್ಲಿ ಬಂದರೆ ಬರೋದು.
ಸೊ ಫೈನಲಿ ನಮ್ಮ ಅಣ್ಣ ಕರ್ಕೊಬಂದ್ಬಿಟ್ಟಪ್ಪ ಟೆಂಪಲ್ಗೆ. ನಿನ್ನೆಯಿಂದ ಕಾಡಿಸಿ ಕಾಡಿಸಿದ್ಕೆ ಕಿರಣ್ ಅಣ್ಣ ಅಲ್ಲ, ಸುದೀಪ್ ಅಣ್ಣ ಕರ್ಕೊಬಂದಿದ್ದು. ಹಿಂಗಿದೆ ನೋಡಿ, ಮಸ್ತಾಗಿದೆ. ಒಳ್ಳೆ ಫೋಟೋ ಶೂಟ್ ಮಾಡಿಸ್ಬೋದು ಇಲ್ಲಿ ಕರ್ಕೊಬಂದಿದ್ರೆ, ಆಗಲೇ ಬಂದಿದ್ರೆ.
ಬೆಳಿಗ್ಗೆ ಮಾರ್ನಿಂಗ್ ಮಾಡ್ಬೇಕು.
ಭಗವಂತ ಆಂಜನೇಯ ಸ್ವಾಮಿ ಎಲ್ಲರನ್ನೂ ಚೆನ್ನಾಗಿಟ್ರಪ್ಪ. ಸೊ ಕುಂದಾಪುರದ ದೊಡ್ಡ ಹನುಮಂತರಾಯ ಪ್ರಸನ್ನ ಆಂಜನೇಯ ಸ್ವಾಮಿ ಎಷ್ಟಡಿ ಇದೆ ಅದು? 80 ಅಡಿ. ಪಾ ಸೂಪರಾಗಿ ಕಾಣಿಸ್ತದೆ.
80 ಅಡಿ.
ಫೈನಲಿ ನಮ್ಮ ಬಾಸ್ ನೋಡೋಕ್ಕೆ ಬಂದ್ವಿಯಪ್ಪ ಅಷ್ಟು ದೂರದಿಂದ. ಅದು ಗಾಡಿ ಬೇರೆ ಇರಲಿಲ್ಲ ಅವರಿಗೆಲ್ಲ, ಇಲ್ಲೇ ಹೋಗ್ಬರ್ತೀವಿ ಇಲ್ಲೇ ಹೋಗ್ಬರ್ತೀವಿ ಅಂತ ಗಾಡಿ ಇಸ್ಕೊಂಡು ಓಡ್ ಬಂದಿದ್ದು.
ಹೆಲ್ಮೆಟ್ ಯಾರ್ದೋ ಮನೇಲಿ ಇಸ್ಕೊಟ್ವಿ.
ತುಂಬ ಚೆನ್ನಾಗಿದೆ. ಡ್ರೋನ್ ಇದ್ದರೆ ಇನ್ನೂ ಸಖತ್ತಾಗಿ ಬಂದಿರೋದು ವಿಡಿಯೋ ಕ್ಯಾಪ್ಚರಿಂಗು.
ರೆಡಿ ಗಿಡಿ ಆಗೇನು ಬಂದಿಲ್ಲ, ಸುಮ್ ಟಿ ಶರ್ಟ್ ಗಿ ಶರ್ಟ್ ಅಲ್ಲಿ ಬಂದಿದ್ದೀವಿ.
ಹಾಂ, ಹೆಂಗಿದ್ವು ಹಂಗೆ ನೋಡಿ, ರಾಹುಲ್ ಅಣ್ಣ ಹೆಂಗಿದ್ವು ಹಂಗೆ, ನಮ್ಮ ಕಿರಣ್ ಅಣ್ಣ ಹೆಂಗಿದ್ವು ಹಂಗೆ. ಸುಮ್ಮನೆ ಅಲ್ಲಿ ಗಾಡಿಗಳು ಕೊಡ್ತಿರ್ಲಿಲ್ಲ, ಸುಮ್ಮನೆ ಇಲ್ಲಿ ಹೋಗಿ ಬರ್ತೀವಿ ಅಂತ ಇಸ್ಕೊಂಡ್ ಬಂದಿದ್ದು.
ಸುದೀಪ್ ಬ್ರೋ ಸಹಕಾರದಿಂದ, ಬೆಂಬಲದಿಂದ ನಮ್ಮ ಬಾಸ್ನ ನೋಡಿದ್ವಿ. ಕುಂದಾಪುರಕ್ಕೆ ಬಂದು ಕಾಣ್ತಾ ಇದ್ದೀರಾ ಬ್ರೋ ನೀವು? ಆಂಜನೇಯನ ಕಾಣ್ತಾ ಇದ್ದಾರೆ. ಸೊ ಕುಂದಾಪುರ ಬಂದು ಫಸ್ಟು ಒಂದು ಪ್ಲೇಸ್ ಪ್ರಸನ್ನ ಆಂಜನೇಯ ದರ್ಶನ ಮಾಡ್ಕೊಂಡ್ವಿ. ನೆಕ್ಸ್ಟ್ ನಾಳೆ ಇನ್ನು ಟೆಂಪಲ್ ರನ್ ಇದೆ, ನಾಳೆ ಮತ್ತೆ ಹೋಗೋಣ. Thank you bro. ಈಗ ಮನೆಗೆ ಹೋಗಿ ರೆಡಿಯಾಗಿ ರಿಸೆಪ್ಷನ್ಗೆ ಹೋಗೋಣ ಬನ್ನಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.